ನಿಮ್ಮೂರಲ್ಲಿ ಮಳೆಗಾಗಿ ಹಬ್ಬ ಮಾಡ್ತಾರಾ? ಹೌದು, ನಮ್ಮ ಕಡೆನೂ ಇದೆ. ಅದೇ ಆರಿದ್ರಾ ಮಳೆ ಹಬ್ಬ ಅಂತ ಅಂದು. ಅದಕ್ಕೆ ನಾನ್ ವೆಜ್ ಮಾಡುವುದು ವಾಡಿಕೆ. ಹಾಗಾಗಿ ಅದಕ್ಕೆಲ್ಲ ಪ್ರಿಪ್ರೇಷನನ್ನು ಮಾಡಿಕೊಂಡಿದ್ದೀವಿ. ಕಡು ಮಲ್ನಾಡು ಸ್ಪೆಷಲ್ ಕಡುಬು ಮಾಡೋದೇ ಒಂದು ದೊಡ್ಡ ಖುಷಿ. ಆ ಹಿಟ್ಟನ್ನು ಚೆನ್ನಾಗಿ ಮಿದ್ಕೊಂಡು ಹಾಗೆಯೇ ಅವುಗಳನ್ನು ಕಟ್ಕೊಂಡು ಮಾಡುವಂಥದ್ದು. ಮಲೆನಾಡು ಕಡೆಗಳೆಲ್ಲ ಕಡುಬು ಅಂದರೆ ಕಡುಬು, ಕೋಳಿ ಸಾರು ತುಂಬಾ ಫೇಮಸ್. ಹಾಗೆಯೇ ಈ ಹಬ್ಬದಲ್ಲೂ ಸಹ ಅದನ್ನು ಮಾಡ್ತಾರೆ. ಬೆಂಕಿ ಉರಿಲಿ ಉಗಿಲಿ ಕಡುಬುಗಳನ್ನ ಬೇಯಿಸ್ಕೊಳ್ಳೋದು. ಹಾಗೆಯೇ ಮಸಾಲೆ ಐಟಮ್ಸ್ಗಳನ್ನು ಹುರ್ಕೊಂಡ್ಬಿಟ್ಟು ಮಸಾಲೆ ಮಾಡ್ಕೊಂಬಿಡೋದು. ಮಟನ್ ಬೇಯಿಸಲಿಕ್ಕೆ ದೊಡ್ಡ ಪಾತ್ರೆಯಲ್ಲಿ ಈರುಳ್ಳಿ ಹಾಕಿ ಕರ್ಕೊಳ್ಳೋದು. ಅಷ್ಟರಲ್ಲಿ ಬೇ ಊಟಕ್ಕೆ ಬೇಕಾಗಿರೋ ಎಲ್ಲ ಈರುಳ್ಳಿ ಮತ್ತು ನಿಂಬೆಹಣ್ಣನ್ನು ಹೆಚ್ಚಿಟ್ಕೊಂಡ್ವಿ. ಅಲ್ಲಿ ಚಿಕನ್ ಮತ್ತು ಮಟನ್ ಆಗಿತ್ತು ರೆಡಿ. ಹಾಗೆಯೇ ಕಡುಬು ಅವುಗಳನ್ನ ಗಾಲಿ ಗಾಲಿಯಾಗಿ ಹೆಚ್ಕೊಂಡ್ಬಿಡೋದು. ಮತ್ತು ಸ್ವಲ್ಪ ಅನ್ನಕ್ಕೂ ಇಟ್ಕೊಂಡ್ವಿ, ಜನ ಜಾಸ್ತಿ ಆಗ್ತಾರೇನೋ ಅಂತ ಅಂದು. ಊಟಕ್ಕೆ.